ನಮಸ್ಕಾರ ರೀ ಸೌಕರ್ಯ, ಹೇಗಿದ್ದೀರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿನಿ. ಇವತ್ತ ನಾವು ಬಂದಿದ್ದ ಕೆರೂರು ಕುರಿ ಸಂತೆಗೆ. ಕೆರೂರು ಕುರಿ ಸಂತೆ ನೀವು ನೋಡ್ಬೋದು, ಒಳ್ಳೆ ಸೈಜ್ ಮರಿ ರೀ. ಇಲ್ಲೇ 4 ಹಲ್ಲ, 8 ಹಲ್ಲ, 2 ಹಲ್ಲ ಮರಿ ಕುರಿ, ಒಳ್ಳೆ ಸೈಜ್ ಮರಿ ಬಂದಿರ್ತಾವ. ನೀವೇನಾದ್ರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು GDF channel sheep lovers. ಬರ್ರಿ ಒಳಗಡೆ ಹೋಗೋಣಂತ, market ಕವರ್ ಮಾಡೋಣ. ಇವತ್ತಿನ ಡೇಟ್ಗೆ ಏನು ವ್ಯಾಪಾರ ನಡೆದಾವ ಅಂತಂದು ಹೇಳಿ ಚೆಕ್ ಮಾಡೋಣ ಅಂತ. ಸೊಕರ ನಮಸ್ಕಾರ. ಟೈಮ್ ನೋಡ್ರಿ 7:19. market ಹೆಂಗೈತೆ ನೋಡ್ರಿ. ಬೆಳಗ್ಗೆ ಬೆಳಗ್ಗೆನ market ಸಂತಿ ಫುಲ್ ಹೆವಿ ರಶ್ ಐತಿ. ಇನ್ನೂ ಸಂತಿ ಫುಲ್ ರಶ್ ಆಕತಿ, ಇನ್ನೂ ಜನ ಬರ್ತಾರ. ಇನ್ನೂ ಒಳ್ಳೆ ಮರಿ ಬಂದಾವ್ರಿ ಸಂತ್ಯಾಗ. ಆಲ್ಮೋಸ್ಟ್ ಬೆಳಗ್ಗೆ ಬೆಳಗ್ಗೆನ ಒಂದು ವ್ಯಾಪಾರ ಆಗೈತೆ ನೋಡ್ರಿ. ಇದು ಮರಿ ಸೈಜ್ ನೋಡ್ರಿ ಇದ್ರದ. ಈ ಮರಿ ವ್ಯಾಪಾರ ಆಗೈತಿ. ಇವ್ರ ನಮ್ಮ ಚಿತ್ರದುರ್ಗದವರ ನನ್ನ ಸಬ್ಸ್ಕ್ರೈಬರ್. ಈ ಸಂತ್ಯಾಗ ಬಂದಾರ, ಕೆರೂರ್ ಸಂತ್ಯಾಗ. ಮರಿ ನೋಡ್ರಿ ಹೆಂಗೈತದ, ಓಪನ್ ಹಾಲ್ ಓಪನ್ ಐತಿ. ಮರಿ ನೋಡ್ರಿ ಹೆಂಗೈತಿ, ಕೊಂಬು, ಅದ್ರ ಸೈಜ್, ಹೈಟ್, ಲೆಂತ್, ಉದ್ದ ಬೇಸ್ ಐತಿ ಮರಿ ನೋಡ್ರಿ ಅದು. 65,000 ರೂಪಾಯಿ ಹೇಳತ್ತಾರ ಅವ್ರು. 65 ओपन दांत का है, 65,000 बोल रहा है। फुल हैवी है, देखो, देख सकते हैं आप। ಈ ಮರಿ ನೋಡ್ರಿ ಹೆಂಗೈತಿ, ತೋರಿಸ್ತೇನೆ ನಾನು ನಿಮಗೆ. ಫುಲ್ ಹೈಟ್ ನೋಡ್ರಿ ಅದ್ರದ್ದು ಹೈಟ್, ಸೊಂಟದಾಗ ನೋಡ್ರಿ ಹೆಂಗೈತಿ. ಅಣ್ಣ ಸ್ವಲ್ಪ ತಿರುಗಿಸ್ ಮರಿ ಅದೇ. ಎಷ್ಟಲ್ಲ ಐತದೆ? ಹಾಂ, ಆರಲ್ಲ. ಏನು ಹೇಳಿ ವ್ಯಾಪಾರ? 65. ಎಷ್ಟು ಕೇಳ ಹೊಂಟಾರ? 35. ಒಳ್ಳೆ ಸೈಜ್ ಅದ ನೋಡ್ರಿ ಅದು. ಹೈಟಲ್ಲ ಅಂತ ಭಾರಿ ಐತಿ. ನಾಲ್ಕಲ್ಲ ಮರಿ ನೋಡ್ರಿ ಇದು.
ಇಲ್ಲಿ ಮರ್ಯಾದ ಇಲ್ಲಿ ಮರ್ಯಾದ ಬಾಯ್ತದ ಇತ್ತ ಬಾ ಬೈಲಿಗಿತ್ತ.
ಎಷ್ಟಲ್ಲ ಅನ್ನದ? ಎರಡಲ್ಲ. ಏನು ಹೇಳಿರಿ ವ್ಯಾಪಾರ? 20, 21, 21,000 ರೂಪಾಯಿ ಹೇಳತ್ತಾರ ನೋಡ್ರಿ ಹಾಲಲ್ಲಿ ಮರಿ. ಇದು ಓಪನ್ ಇರ್ಬೋದಾ ವ್ಯಾಪಾರ? ನೋಡ್ಬೇಕು, ಹೇಳ್ಬೇಕು. ಇನ್ನು ಯಾರೂ ಇಲ್ಲ ಸಂತ್ಯಾಗ, ಎಲ್ಲ ಚಾ ಕುಡಿಯಕ್ಕೆ ಹೋಗಿರ್ಬೇಕ್ರಿ, ಕಟ್ಟಿಟ್ಟು ಹೋಗ್ಯಾರ. ಎಷ್ಟು? ಎರಡಲ್ಲೇನಾ ನಾಲ್ಕಲ್ಲ? ಎರಡಲ್ಲ. ತಿರುಗಿಸಲ್ಲ. ಸೈಜ್ ನೋಡ್ರಿ ಹೆಂಗೈತಿ ಮರಿ. ಏನು ಹೇಳಿ ಈಗ ಜಸ್ಟ್ ಬಂದಿರ, ಏನು ಹೇಳಿರಿ ವ್ಯಾಪಾರ? 40, 45. ಒಳ್ಳೆ ಸೈಜ್ ಅದ ನೋಡ್ರಿ, 45,000. ಈಗ ಜಸ್ಟ್ ಬಂದಾರ ಅವ್ರ market ನಾಗ. ಅವ್ರು ಹೇಳ್ತಾರೆ ರೀ, ಅವ್ರ ಮರಿ ಅದ, ಅವ್ರು ಹೇಳ್ತಾರ ರೇಟ. ಚೌಕಾಸಿ ಮಾಡ್ಬೇಕು. ನೀವು ಹೆಂಗೆ ಚೌಕಾಸಿ ಮಾಡ್ತೀರ ಅದ್ರ ಮೇಲೆ ಡಿಪೆಂಡ್. ಇದು ಕೂಡ ಒಳ್ಳೆ ಸೈಜ್ ಐತೆ ನೋಡ್ರಿ. ಎಷ್ಟಲ್ಲ ಅನ್ನದೆ? ಎರಡಲ್ಲ, ನಾಲ್ಕಲ್ಲ. ಏನು ಹೇಳಿರಿ ವ್ಯಾಪಾರ? 55,000 ಹೇಳ್ಯಾರ ನೋಡ್ರಿ ಅಜ್ಜಾರ್. 55,000. ಎಷ್ಟು ಕೇಳ ಹೊಂಟಾರ ಸ್ವಲ್ಪ? ಎಷ್ಟು ಕೇಳ ಹೊಂಟಾರ್ರಿ? 30, 35 ಕೇಳತ್ತಾರ. ಒಳ್ಳೆ ಸೈಜ್ ಐತಿ ನೋಡ್ರಿ. ಹೆಂಗೈತಿ ನೋಡ್ರಿ, ಸೊಂಟದಾಗದ ಫುಲ್ ಗಟ್ಟಿ ಐತಿ ಮರಿ. ಮರಿ ಕುರಿ ಇದೆ, ಹಾಲಲ್ಲಿ ಮರಿ ಇದೆ. ಏನು ಹೇಳಿ ನಾವು ವ್ಯಾಪಾರ? 19 ಹೇಳ್ಯಾರ, ಅವ್ರು 17.5 ಕೇಳತ್ತಾರ. 17.5 ಹಾಕಿ ಕೇಳತ್ತಾರ. ಇದು ಮಸ್ತ್ ಐತಿ ನೋಡ್ರಿ ಮರಿ. ಚೊಕರ ಎರಡಲ್ಲ? ಏನು ಹೇಳಿರಿ ವ್ಯಾಪಾರ? 30. ಎಷ್ಟು ಕೇಳ ಹೊಂಟಾರ್ರಿ? 22 ಕೇಳ ಹೊಂಟಾರ. ಒಂದು ಸ್ವಲ್ಪ ಸರಿ ಮುಖ ತೋರ್ಸ, ನಮ್ಮ ಮರಿ ತೋರ್ಸ. ಒಳ್ಳೆ ಸೈಜ್ ಐತಿ ನೋಡ್ರಿ, ಹೆಂಗೈತಿ ನೋಡ್ರಿ ಮರಿ.
ಮಲಕ್ರ ಏನು ತಗೊಂಡಿರ್ತೀರಿ ಗಾಡಿ?
ನಮಸ್ಕಾರ ರೀ ಸಕರ.
ಯಾರ್ದ್ರಿ ಇದು? ಎಷ್ಟು? ನಾಲ್ಕಲ್ಲ ಆರಲ್ಲ ಐತ್ರಿ? ಆರಲ್ಲ ಐತ್ ನೋಡ್ರಿ. ಸ್ವಲ್ಪ ಗಿಡಕ್ಕೆ ಐತಿ ಮರಿ. ಏನು ಹೇಳಿರಿ ವ್ಯಾಪಾರ?
45,000 ರೂಪಾಯಿ.
45. ಎಷ್ಟು ಕೇಳಂಟಾರ?
ಕೇಳಿಲ್ಲ.
ಏನು ಕೇಳಿಲ್ಲೇನ್ರಿ? ಮರಿ ಗರಂ ಐತಿ, ಫುಲ್ ಹೆವಿ ಐತಿ. 45,000 रुपये बोल रहे देखो इसको. ये ऑलमोस्ट अभी सुबह सुबह में सेल हो गया. भाईजान चित्रदुर्गा वाले लिए बच्चा, बहुत ही अच्छा साइज का है, गरम है बच्चा एकदम। लेकिन क्या है, रेट मैं बोल नहीं सकता क्योंकि वो यहाँ से लेकर के वो वहाँ पे रीसेल करने वाले। रेट मैं नहीं बोल सकता क्योंकि रीसेल करने वाले, मगर मैं इसका रेट बोल दिया ना तो फिर वहाँ पे जो लेने वाले रहते हैं तो वो उनको वो रेट नहीं मिलता, तो उनका वो ट्रांसपोर्ट चार्ज, यहाँ से लेके जाना, उनका मेहनत, तो वो सब कुछ लगता। तो इसके लिए मैं उनको रेट नहीं बोल सकता सर. अब देखो फिर भी ಎಷ್ಟಲ್ಲಿ ನಾಣ ಇದೆ? ನಾಲ್ಕಲ್. ನಾಲ್ಕಲ್ ಮರಿ ಐತ್ರಿ. ರೇಟ್ ಅಂತೂ ಹೇಳಂಗಲ್ಲ, ಯಾಕಂದ್ರೆ ಅವ್ರು ರೀಸೇಲ್ ಮಾಡೋರು, ಯಾಕಂದ್ರೆ ಅವ್ರಿಗೂ ಕೂಡ ಅಲ್ಲಿಂದ ಒಂದ್ ಸ್ವಲ್ಪ ಲಾಭ ಆಗಿರ್ಬೇಕ. ಇಲ್ಲಿಂದ ತಗೊಂಡೋಗಿದ್ದು ಬಂದಿದ್ದು, ಗಾಡಿ ಬಾಡಿಗೆ, ಪೆಟ್ರೋಲ್ ಚಾರ್ಜ್, ಟೋಲ್ ಚಾರ್ಜ್, ಮತ್ತು ಅವ್ರ ಕೂಲಿ ಒಂದ್ ಸ್ವಲ್ಪ, ಅದ್ರ ತಕ್ಕಂತ ನಾ ರೇಟ್ ಹೇಳಲಿಕ್ಕೆ ಆಗುದಿಲ್ಲ. ಆದ್ರೆ ನಾಲ್ಕಲ್ ಮರಿ ಒಳ್ಳೆ ಸೈಜ್ ಐತಿ ನೋಡ್ರಿ.
ಸ್ವಲ್ಪ ಹಿಡೀರಿ.
ಹಾ, ಇವ್ರ ನಮ್ಮ ಸಬ್ಸ್ಕ್ರೈಬರ್ ಚಿತ್ರದುರ್ಗಲಿಂದ ಬಂದಾರ. ಅಣ್ಣ ಹೆಂಗೈತ್ ಸಂತಿ?
ಅಣ್ಣ, ಸಂತೆ ಭಾಳ ಚೆನ್ನಾಗೈತಣ್ಣ.
ಚೆನ್ನಾಗೈತೆ. ಫಸ್ಟ್ ಟೈಮ್ ಬಂದಿರಿ?
ಫಸ್ಟ್ ಟೈಮ್ ಅಣ್ಣ.
ಹೆಂಗ್ ಬಂದಿರಣ್ಣ ಫಸ್ಟ್ ಟೈಮ್?
ನಿಮ್ಮ ಕಡೆಯಿಂದಾನೇ ಬಂದಿದ್ದಣ್ಣ.
ನಮ್ಮ ಚಾನಲ್ಲಿಂದ ಬಂದಿರಿ, ಒಳ್ಳೇದ. ಹಾ, ನಮ್ಮ ಚಾನಲ್ಲಿಂದ ನೋಡ್ಕೊಂಡೆ ಈ ಸಂತೆಗೆ ಬಂದಾರ, ಫಸ್ಟ್ ಟೈಮ್ ಬಂದಾರ. ಆದ್ರೆ ಚಿತ್ರದುರ್ಗದವ್ರು ಅಲ್ಲಿಗೆ ಹೋಗಿ ಅವ್ರು ರೀಸೇಲ್ ಮಾಡೋರು. ರೀಸೇಲ್ ಒಳ್ಳೆ ಆಡ್ಸುವಂತ ಟಗರ್ ಮರಿ ತಗೊಳತ್ತಾರ. ರೇಟ್ ನಾ ಹೇಳೋದಿಲ್ರಿ, ಯಾಕಂದ್ರೆ ಅವ್ರ ಹೊಟ್ಟಿ ಮೇಲೆ ನಾವು ಹೊಟ್ಟಿ ಮೇಲೆ ನಾ ಕಾಳು ಬಿಡೋದು, ಕಾಳು ಹಾಕುದಿಲ್ಲ, ಸರಿನಾ? ಯಾಕಂದ್ರೆ ಅವ್ರು ಇಲ್ಲಿಂದ ಹೋಗಿ ರೀಸೇಲ್ ಮಾಡೋರು. ಸೊ ಅರ್ಥ ಮಾಡ್ಕೊಳ್ತೀರ ಅಂತ ತಿಳ್ಕೊಂತೀರಿ ನೀವು ಕೂಡ. ಯಾಕಂದ್ರೆ ನಾ ರೇಟ್ ಹೇಳಿದ ಅಂತಂದ್ರೆ ಪಾಪ ಅವರು ದುಡ್ಕೊಳ್ಳೋರ ಮ್ಯಾಗ ನಾನು ಏನು ಅನ್ನಕ್ ಬರುದಿಲ್ಲ. ಇಲ್ಲೊಂದು ಮರಿ ಐತ್ ನೋಡ್ರಿ, ಒಳ್ಳೆ ಸೈಜ್ ಮರಿ, ಬೆಂಗಳೂರದವ್ರು ತಗೊಂಡಾರ. ಎರಡು ಹಲ್ ಮರಿ ನೋಡ್ರಿ, ಅದು ಹೆಂಗೈತಿ ಹೈಟ್. ಬೆಂಗಳೂರದವ್ರಿಗೆ ಸೇಲ್ ಆಗೈತಿ. ಎರಡು ಹಲ್ ಮರಿ ನೋಡ್ರಿ, ಅದು. ಒಳ್ಳೆ ಸೈಜ್ ಹೈಟ್ನಾಗ ಐತಿ ನೋಡ್ರಿ. ಒಳ್ಳೆ ಆಡ್ಸೋ ಅಂತ ಮರಿ ಇದೆ. ಮರಿ ನೋಡಿ ಹೇಳ್ರಿ ನನಗೆ ಹೆಂಗೈತೆ ಅಂತ ನೋಡಿ. ಇದ್ರದ್ದು ನಾ ರೇಟ್ ಹೇಳ್ತೀನಿ, ಯಾಕಂದ್ರೆ ಬೆಂಗಳೂರದವ್ರದ ತೊಗೊಂಡಿದ್ದ 45,000 ರೂಪಾಯಿ ವ್ಯಾಪಾರ ಆಗಿತ್ತು ನೋಡ್ರಿ. ಎರಡು ಹಲ್ ಮರಿ. ಮರಿ ನೋಡ್ರಿ, ಇದ ಎರಡು ಹಲ್ ಮರಿ ಇರ್ಬೇಕ. 30,000 ಹೇಳತ್ತಾರ ರೀ, 24,000 ರೂಪಾಯಿ ಕೇಳ್ಯಾರ ನೋಡ್ರಿ.
ರೊಕ್ಕ ಬರ್ತೈತಿ ಹೋಗ್ತೈತಿ, ನೀ ಕರೆಕ್ಟ್ ಮನುಷ್ಯ ಅದಿಯತ್ತೆ, ನಾ ಕರೆಕ್ಟ್ ಯಾವಾರ ಮಾಡಕ್.
ಹಿಡಿ ಒಂದ್ ನಕ್ಕೋತ್ ಕೊಡ, ಮರಿಬೇಡ ಮರಿಬೇಡ, ನಕ್ಕೋತ್ ಕೊಡ.
ಒಳ್ಳೆ ಸೈಜ್ ಮರಿ ಅದ.
ಈ ಕೈಯಾಗ ನೋಟ್ ಹಿಡಿ. ಒಂದ ನಾನು ಮ್ಯಾಲ 100 ಹೋಲಿ, ನಾ ಚಾ ಕುಡಿತೀನಿ. ನೀನು ಮರ್ಯಾದೆ ಕೊಟ್ಟೆ ಇಲ್ಲ, ಇಲ್ಲ ರೊಕ್ಕ ಕಿಮ್ಮತ್ತಿಲ್ಲ. ದೇವ್ರ ಅನ್ಕೊಳ್ತ ನಾವ್ 1 ರೂಪಾಯಿ ತಿನ್ನ.
ರೊಕ್ಕ ಎಲ್ಲೂ ಹೋಗುದಿಲ್ಲ.
ಯಾಕೆ ವಾಪಸ್ ಇಟ್ಟು ಕರೆ ಮರ್ಯಾದೆ ಕೊಟ್ರೆ
ಇದು ನೋಡ್ರಿ ಭಾರಿ ಐತಿ, ಆದ್ರೆ ಗಿಡ್ಡಕ್ಕೆ ಐತಿ ಮರಿ. ಇದನ್ನು ಕೂಡ ಗಿಡ್ಡಕ್ಕೆ ಐತಿ, ಸೈಜ್ ಒಳ್ಳೇದೈತಿ, ಸೊಂಟದಾಗ ಭಾರಿ ಐತಿ ಮರಿ ಇದು.
ಈಗ ನಾ ಮರ್ಯಾದೆ ಕೊಡಂದ್ ಕೊಟ್ಟಿಲ್ಲ ನಿನಗೆ. ಬೇಡ, ಹೋಲಿ ನನ್ನ ಹೋಲಿ ಇಡೀ ನೀನ್ ಚಾ ಕುಡ್ದು ಹೋಗ. ಇನ್ನು ಮಾತಾಡಬಾರ್ದು ಇನ್ನ ನೀನು. 200 ರೂಪಾಯಿ ಹೋಲಿ ಕಡೆ ಹೋಲಿ. ಅದ 200 ರೂಪಾಯಿ ಬೋನ್ಗೆ ಏ ಮರ ಕೊಟ್ಟ ಕೊಡ್ಲಿಕ್ಕೆ ಹೋಗ. ಏನ್ ಕೊಡ್ತೀವಲ್ಲ? ನೀ ಹೇಳಿದಿಲ್ಲ, ನಾ ಮರ್ಯಾದೆ ಕೊಟ್ಟಿಲ್ಲ.
ಬ್ಯಾಡ ಹೋಗಪ್ಪ.
ಏ ಏನ್ ಮಾತಾಡೋದು? ಏನ್ ಕೇಳಿ ನಾನು ಓಡಿನ ಮತ್ತೆ ನಾನು ಕೇಳಿ ನಾನು ಓಡಿಗಿನ ನಾನು ಅಣ್ಣನ ಸಂಬಂಧ ಮತ್ತೆ ಮರ್ಯಾದೆ ಕೊಟ್ಟನಿಲ್ಲ. ಏನ್ 22,000 ಈಗ ನಾ ಕಿಮ್ಮತ್ ಕೊಟ್ಟನಿಲ್ಲ?
ನಾನು ಕಿಮ್ಮತ್ ಕೊಟ್ಟಿನಲ್ಲ.
22 ಬಿಟ್ಟು 24.
1000 ರೂಪಾಯಿದಾಗ 500 ಬಿಡ, 500 ತಗೊಂಡ್ ಹೋಗತ್ತೆ.
ಇವು ಎರಡು ಮರಿ ವ್ಯಾಪಾರ ನಡೆದವ್ ನೋಡ್ರಿ.
ನಿನಗತೆ 100 ರೂಪಾಯಿ ತಗೋ, 200 ರೂಪಾಯಿ ತಗೋ ಅಂತ
ಇದನ್ನ ನೋಡಂತ, ಅದನ್ನ ನೋಡಲ್ಲ ನೀನ.
ಇದು ಚೆನ್ನಾಗೈತಿ, ಆದ್ರೆ ಇದ್ರಾಗ ಏನು ದಮ್ಮಿಲ್ಲ, ಇದ್ರಾಗ ಏನು ದಮ್ಮಿಲ್ಲ. ಪಿಕಪ್ ಮಾಡ್ಬೋದು ಆಮೇಲೆ. ನೀವು ಹೆಂಗೆ ಮೇಯಿಸ್ತೀರಿ ಅದ್ರ ಮೇಲೆ ಡಿಪೆಂಡ್. ಇನ್ನೊಂದು ಸೈಜ್ ಐತಿ ನೋಡ್ರಿ,
ಲಾಸ್ ಅಲ್ಲ, ನೀ ಹೇಳವಲ್ಲ, ನಾ ಏನ್
ಒಳ್ಳೆ ಸೈಜ್ ಐತಿ.
ಹೆಂಗಾರ ಕೇಳಿಲ್ ಕೂಡ ನಾನ. ಅಲ್ಲಣ್ಣ, ಹೆಂಗಾರ ಕೇಳಿಲ್ ಕೂಡ.
ಎರಡಲ್ಲ, ನಾಲ್ಕಲ್ಲ, ನಾಲ್ಕಲ್ಲ ಮರಿ.
ಆಯ್ತು.
ಅಣ್ಣ ವ್ಯಾಪಾರ ಆಗೈತಿ?
ಹ್ಞೂ ರೀ ಸರ್, ಆಯ್ತು.
ಎಷ್ಟಕ್ಕಾತ್ರಿ?
24ವರೆಗೆ ಐತೆ ಸರ್.
ಎಷ್ಟಲ್ಲ ಅಣ್ಣ ಅದು? ನಾಲ್ಕಲ್ಲ, ನಾಲ್ಕಲ್ಲ ಮರಿ 24.5.
ನಾಲ್ಕೂವರೆ.
ಏನು ಹೇಳಿದ್ರಿ ರೇಟ್ ನೀವು?
ನಾವು ಹೇಳಿದ್ವಿ, ನಾವು ಒಂದು 30,000 ಹೇಳಿದ್ವಿ.
30,000 ಹೇಳಿದ್ರೆ 24.5ಗೆ ವ್ಯಾಪಾರ ಆಗೈತಿ. ತೊಗೊಂಡೇನಣ್ಣ ನಿಮ್ಮ ಫೇಸ್ ತೊಗೊಂತೀನಿ. ಎಲ್ಲಿಂದ ಬಂದಿರಿ? ಲಿಂಗಸೂರು, ರಾಯಚೂರು ಡಿಸ್ಟ್ರಿಕ್ಟ್.
ಅಡ್ರೆಸ್ ಮೇಲೆ ಸರ್, ಅಡ್ರೆಸ್
ಒಳ್ಳೆ ಸೈಜ್ ಅದ.
ನೀನು ಅದನ್ನೆಲ್ಲ ನಮ್ಮ ಹುಡುಗ ಕೈ ಬಿಡುತ್ತಾ.
ಭೈಜಾನ್ ಅಪ್ನೆ ಲಿಯೇಗೆ ನೇಹ ಏನ 24. ಇದು ಎರಡಲ್ಲ ಸುಕರ, ಎರಡಲ್ಲ. ಹಾಂ,
ನಾ ಅಲ್ಲಿ ಮಾಡ್ಯಾರ ಅದ.
ಇನ್ನೂ ಹಾಲು ಮಾಡಿಲ್ಲ. ಮರಿ ಕುರಿ. ಏನು ಹೇಳಿ ವ್ಯಾಪಾರ? 25,000. ಎಷ್ಟು ಕೇಳೋಂಟಾರ? 15, 16, 17 ಕೇಳೋಂಟಾರ. ನಾ ಯಾವ ಮರಿ ಕೈ ಹಾಕಿರ್ತೀನಿ ಅಲ್ಲಿ ಬಂದ ಬಿಟ್ಟಿರ್ತಾರ ಅವ್ರು. ಸುಕರ ಇದು ಕೂಡ ಮರಿ ಕುರಿನ?
ಕೇಳ್ಬಿಡ್ರಿ ಸುದ್ದಿ ಕೇಳ್ಬಿಡ್ರಿ.
ಇಲ್ಲ, ಒಂದ್ ರೇಟ್ ಇಷ್ಟು ಕೊಡ್ತೀನಿ ಅಂತ ಹೇಳಿ.
ಎಳಗ ಎಳಗ
ಕೇಳ್ರಿ ಮತ್ತೆ ನೀವು ಕೇಳ್ಬಿಡ್ರಿ ಹಂಗ
1000 2000 2000 ಆಗಲ್ಲ. ಕೇಳಿ ಮರಿ ಮಾಲ್ ತೂಕ ಕೈ ಹಾಕ್ರಿ. ಹೌದ್ರಿ.
ಕೇಳಾರ.
ಸೈಜ್ ನೋಡಂತಳ್ರಿ. ಇಲ್ಲಿ ಒಂದು ಎಳಗ ಮರಿ ವ್ಯಾಪಾರ ನಡೆದೈತಿ. ದೊಡ್ಡ ಸೈಜ್ ಐತಿ. ಎರಡಲ್ಲಿಂದ ಇರ್ಬೋದು. ಎಷ್ಟಲ್ಲ ಅಣ್ಣದೆ?
60 ಕೆಜಿ ಮರ್ಯಾದ್ರಿ ಎರಡಲ್ಲ.
ಎರಡಲ್ಲ. ಏನಿದೆ ಲೈಫ್ ತೂಕ?
36.
30. ರೇಟ 36.
ನೀವು ಕೇಳ್ರಿ, 2000 ಬಿಟ್ಟು ನೀವು ಕೇಳ್ಬಿಡ್ರಿ, ಕೊಡ್ತೀನಿ ಮುಂಚೆನೆ ಅವರ ತಗ ಅಂತ ಮಾತು ಕೇಳ್ಬಿಡ್ರಿ ನೀವು.
ಹೇಳು ಒಂದ್ಸಲ ಬಿಡೋದು ಹೇಳಿ, ಲೆಕ್ಕನ ಹೇಳಿ.
ನಿಮ್ಮ ಮಾಡ್ಕೋಬೇಕಂದ್ರೆ ವಿಡಿಯೋ ನೀವು ಕೇಳ್ರಿ, ಒಟ್ಟು ಕೇಳ್ತಿರಲ್ಲ ನೀವು, ಒಂದು ಮಾತು ಅಂದ್ಬಿಡ್ರಿ ಅಂತ ಮಾತು.
ನೀವು ಒಂದ್ಸಲ ಹೇಳಿ ಇಷ್ಟು ಕೊಡ್ತೀನಿ ಅಂತ ಹೇಳಿ. 18,000 ಕೊಡ್ತೀನಿ. ಅದು 18,000 ಕೊಡ್ತೀನಿ ಬಸ್.
18,000 ಕೇಳತ್ತಾರ ಅವ್ರು. ಎರಡಲ್ಲಿಂದ ಮರಿ.
18,000 ಕೊಡ್ತೀನಿ.
25 ಕೇಳ್ಕಂತಾರ ಮಾಲಕ್ 60 ಕೆಜಿ ಬರ್ತಾನ.
ಎಷ್ಟು ಕೆಜಿ ಬರ್ಬೋದಣ್ಣ ಮಟನ್? 60 ಕೆಜಿ ಮಟನ್ ಬರ್ಬೋದು ಅಂತ ನೋಡ್ರಿ.
ಯಾವ ಹೋಗಿತ್ತು ಹೋಗಿ
18,000 ರೂಪಾಯಿ ಕೇಳತ್ತಾರ. ಸಕರ ಮರಿ ಕುರಿನ ಹಾಲಲ್ಲ ಎರಡಲ್ಲ ಐತಾ?
ಎರಡಲ್ಲ ಐತೆ.
ಏನು ಹೇಳಿ ವ್ಯಾಪಾರ?
42.
42. ಎಷ್ಟು ಕೇಳ ಹೊಂಟಾರ್ರಿ?
30 ಕೇಳ್ತಾರೆ.
ಎಷ್ಟಕ್ಕ? 30ಕ್ಕೆ ಕೇಳತ್ತಾರ. ಫುಲ್ ಹೆವಿ ಸೈಜ್ ಐತಿ ನೋಡ್ರಿ ಅವೆಲ್ಲ. ಪ್ಯೂರ್ ಎಳಗ ಮರಿ, ದೊಡ್ಡ ಸೈಜ್ ಅದಾವ. ಸೈಜ್ ಮೇಲೆ ಡಿಪೆಂಡ. ಇವು ಈ ಕಡೆ ಸಣ್ಣ ಅದಾವು, ಆ ಸೈಡ್ ಒಂದು ಸ್ವಲ್ಪ ದೊಡ್ಡ ಅದಾವ. ಆದ್ರೆ ಅವ್ರು ಲಾಟ್ನ್ಯಾಗ ಕೊಡ್ತಾರೆ, ಒಂದೇ ಎರಡು ಮರಿ ಕೊಡುದಿಲ್ಲ ರೀ ಅವ್ರು. ನಮ್ಮ ಅಂತೇಶಣ್ಣನ ಬರ್ರಿ ನೋಡೋಣಂತ ಯಾವ ಮರಿ ತೊಗೊಂಬಂದಾರ ಅಂತಂದೇಳಿ. ಮರಿ ತೊಗೊಂಬಂದಿಲ್ಲ ಕಾಣ್ತೈತೆ ಅವ್ರು ಇವತ್ತು. ಇಲ್ಲ ಅದ ಕೆಂಗೂರಿ ಹಿಡ್ಕೊಂಡ್ ಕುಂತಾರ.
ನಾಲ್ಕಲ್ಲ ಮರಿ ನೋಡಿಬೇಕು ನಿಮ್ಮ.
ಯಾಕಣ್ಣ ನಿನ್ ಕೈಯಾಗ ಕೆಂಗೂರಿ ಐತಲ್ಲ, ಯಾಕ ಯಾ ಮರಿ ಇಲ್ಲ?
ಬಾನ ಇಲ್ಲಿ ಇದನ್ನ ತೊಗೊಂಡ್ ಬಾ ನೀ.
ಹಾ ತೊಗೊಂಬಂದಿರ? ಎಲ್ಲದ ಕೆಂಗುರಿ ಯಾಕೆ
ಇಲ್ಲೇ ತೊಗೊಂಡ್. ಏ ಹಂಗ ಬಾರಕ.
ಹಂಗ ಮಾರಕ್ಕ? ಕೆಂಗುರಿ ತೊಗೊಂಬಂದಾರ ನೋಡ್ರಿ. ಏನ್ ಹೇಳಿರಿ ವ್ಯಾಪಾರ?
25,000 ಹೇಳಿ ನೋಡ್ರಿ.
25. ಎಷ್ಟು ಕೇಳಂಟ್ರಣ್ಣ? 20ಕ್ಕೆ ಕೇಳ್ತಾರ. ಇದು ನೋಡ್ರಿ ಮರಿ ಹೆಂಗದ, ಗಿಡಕ್ಕೆ ಐತರ ಅದ್ರ ಮರಿ. ಇದ ಗಿಡ್ಡಗದಾವ ಎಲ್ಲ ಮರಿ. ಹೆವಿ ಐತಿ, ಗರಂ ಐತಿ, ಗಿಡಕ್ಕೆ ಐತಿ ಅಷ್ಟ. ಇನ್ನೂ ಮರಿ ಬರ್ತಾವ, ಇನ್ನೂ ಸೈಜ್ ಮರಿ ಬರ್ತಾವ್ರಿ. ಆದ್ರೆ ವ್ಯಾಪಾರ ನಿಂದಿರ್ಬೇಕಷ್ಟ, ನಿಂದಿರ್ಬೇಕು. ಇನ್ನೂ ಬರ್ತಾವ ಮರಿ, ಒಳ್ಳೆ ಸೈಜ್ ಮರಿ ಬಂದಿರ್ತಾವ. ಏನ್ ಹೇಳಿ? 65. ಎಷ್ಟಲ್ಲ? ಓಪನ್ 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 ಮರಿ ಗಿಡಕ್ಕೆ ಐತಿ ನೋಡ್ರಿ. ಇದು ಮರಿ ಓಪನ್ ಐತಿ, ಆದ್ರೆ ಕೊಂಬ್ ಭಾರಿ ಚಂದ ಐತಿ ನೋಡ್ರಿ ಅದ್ರದ್ದು.
ಈ ಮರಿ ವ್ಯಾಪಾರ ಆಗೈತೆ ನೋಡ್ರಿ. ಎಷ್ಟಕ್ಕಾತನ? 18,200. ಏನಣ್ಣ ಜೋಡಿ ಎರಡು ಎರಡಲ್ಲ ನಿಮ್ಮ ಮರಿ ಕುರಿನ? ಹಾಲಲ್ಲಿ ಮರಿನಾ ಹೆಂಗ?
ಎರಡಲ್ಲ ಎರಡಲ್ಲ.
ಎರಡಲ್ಲ ಮರಿ. ಏನು ಹೇಳಿರಿ ವ್ಯಾಪಾರ? ಹಾಂ, ಜೋಡಿ ಏನು ಹೇಳಿ ಅಣ್ಣ?
ಕೇಳ್ರಿ. 55 55 55.
60 55. ಎಷ್ಟು ಕೇಳೋಂಟಾರ್ರಿ?
ಭಾಳ ಕೇಳ್ತಾರೆ, ಇದು ಕಡಿಮೆ ಕೇಳ್ತಾರೆ. 30 ಮನೆ ಕೇಳ್ತಾರೆ ಜೋಡಿ.
30ರ ಮಟ್ಟ ಕೇಳತ್ತಾರ. 15,000 ರೂಪಾಯಿಗೆ ಒಂದು ಮರಿ ಕೇಳತ್ತಾರ. ಎರಡಲ್ಲ, 15,000 ರೂಪಾಯಿಗೆ ಎರಡು ಮರಿ, 15,000 ರೂಪಾಯಿಗೆ ಒಂದು ಮರಿ ಕೇಳತ್ತಾರ. ಎರಡು ಮರಿ 30,000 ರೂಪಾಯಿ ಕೇಳತ್ತಾರ. ಅವ್ರು 55,000 ರೂಪಾಯಿ ಹೇಳ್ಯಾರ. ಇದು ಚೆನ್ನಾಗದ ಹಿಂದಿಂದ.
ನಾನು ನನ್ನ ಕೂಡ ನೀ ಯಾವಾರ ಕೇಳ್ಬೇಕಾದ್ರೆ ಇನ್ನ ಯಾರು ಕೊಡ್ರ ಕೇಳ, ನಾನು ಕೂಡ ಕೇಳಬೇಡ. ನಾ ಎರಡ ಮಾತನೇ ಮುಗಿಸ್ಬಿಡ್ತೀನಿ.
ಹಿರಿಯ ಮನುಷ್ಯರ ಏನೋ ವ್ಯಾಪಾರ ನಡ್ದದ, ಏನೋ ಮಾತುಕತೆ ನಡ್ದೈತಿ, ಏನೇನೋ ಮಾತಾಡತ್ತಾರ ಅವ್ರ.
ಫೋನ್ಯಾಗ ನೋಡಕತ್ತೀವ ನಿಮ್ಮನ್ನ ಹುಟ್ರು ಈಗ.
ಕಟ್ಲ ಮರಿ ನೋಡ್ರಿ. ನಮ್ ಯೂಟ್ಯೂಬ್ ನೋಡಾತಿರಿ, ಒಳ್ಳೇದ.
ಹಾ, ನೋಡಕತ್ತೀವಿ.
ಏನ್ ಹೇಳಿರಿ ವ್ಯಾಪಾರ ಸೌಕರ?
ಹಾ ರೀ, ವ್ಯಾಪಾರ 48 ಹೇಳಿರಿ.
ವ್ಯಾಪಾರ ಏನ್ ಹೇಳಿರಿ? 48 ಹೇಳಿರಿ. ಕಟ್ಲ ಮರಿ.
32, 35.
ಹಲ್ಲಾಗ?
ಹಾ, ಇನ್ನೂ ಹಾಲಲ್ಲಿದೆ ಎರಡು.
ಹಲ್ಲಾಗ ಇನ್ನೂ ಎರಡು ಹಾಲಲ್ಲ ರೀ. ಎಷ್ಟು ಕೇಳತ್ತಾರ್ರಿ ಸೌಕರ?
ಅವರು 32, 33 ಕೇಳ್ತಾರೆ.
32 33 ಕೇಳತ್ತಾರ. ಜೋಡಿ ಜೋಡಿ
35 ಮಟ್ಟ ಕೇಳ್ತಾರ. ಹಾ, ಜೋಡಿ 35.
32 33 ಕೇಳತ್ತಾರ ನೋಡ್ರಿ. ಒಳ್ಳೆ ಸೈಜ್ ಅದ.
ಇವನ್ರಿ.
ಎರಡಲ್ಲಿ ಮರಿ ನೋಡ್ರಿ ಹೆಂಗೈತಿ ಸೈಜ. ಕಮೆಂಟ್ ಮಾಡ್ರಿ ನನಗೆ ಇಷ್ಟ ಆತಂತಂದ್ರೆ. ಒಳ್ಳೆ ಸೈಜ್ ಐತಿ, ಆದ್ರೆ ಸ್ವಲ್ಪ ಗಿಡ್ಡಕ್ಕೈತೆ ಅಷ್ಟ ಮರಿ ಅದು. ಕೊಂಬ ನೋಡ್ರಿ ಭಾರಿ ಐತೆ ಅದು, ಸಣ್ಣ ಕಿವಿ, ಕೊಂಬ, ಹೂರ್ಣ ಚೆನ್ನಾಗದ. ಏನು ಹೇಳಿರಿ ವ್ಯಾಪಾರ ಸೌಕರ? ವ್ಯಾಪಾರ ಏನು ಹೇಳಿರಿ?
ಅದಕ್ಕ 30,000 ಹೇಳಿ.
ವ್ಯಾಪಾರ ಆಗೈತೇನ್ರಿ ಈಗ?
ಇನ್ನೂ ಆಗಿಲ್ಲ.
30,000. ಎಷ್ಟು ಕೇಳ ಹೊಂಟಾರ್ರಿ?
24, 25, 26 ತನಕ ಕೇಳ್ತಾರೆ.
20, 24, 25, 26 ಕೇಳತ್ತಾರ ನೋಡ್ರಿ ಮರಿ.
6 ತನಕ ಕೇಳ್ತಾರ ನೋಡು.
ಎರಡಲ್ಲ ಅಂದ್ರಲ್ಲ? ಎರಡಲ್ಲ.
ಎರಡಲ್ಲ, ಈಗ ಅಲ್ಲಿ ಕಡಿಮೆ.
ಹ್ಞೂ, ಈಗ ಹಲ್ ಕೆಡವೈತೆ ನೋಡ್ರಿ, ಕಾಣ್ತಾ?
ಹೇಳು ಮರ ನೀನು.
ಎಷ್ಟು ಅಲ್ಲಿದೆ ಅಣ್ಣ ಅದ? ನಾಲ್ಕಲ್ಲ. ಹೈಟ್ ನೋಡ್ರಿ ಅದ್ರದ. ಸೊಡ್ದ ವ್ಯವಹಾರ ಮುಗ್ದೈತ?
ವ್ಯವಹಾರ ಮುಗಿತನ.
ಎಷ್ಟಕ್ಕೆ?
40,500.
40,000. ಏನು ಹೇಳಿದ್ರಿ ಅವ್ರು ವ್ಯಾಪಾರ ರೇಟ್?
ಏನ?
ರೇಟ್ ಏನು ಹೇಳಿದ್ರು ಅವ್ರು?
ಅವ್ರು 50 55.
50 ಹೇಳಿದ್ರೆ, 50 ಹೇಳಿದ್ರೆ 40,500. ಎಷ್ಟಕ್ಕೆ ವ್ಯಾಪಾರ ಆತನ? 40,500. ಒಳ್ಳೆ ಸೈಜ್ ಅದ ನೋಡ್ರಿ.
ಬೇಸದ ಸೊಂಟದ ಹೈಟ್ ಎಲ್ಲ. ಲೈವ್ ಏಟ್ ಬರ್ಬೋದಣ್ಣ? ಲೈವ್ ತೂಕ ಮಟನ್ಕ 70-80 ಕೆಜಿ ಬರುತ್ತಾ? ಸ್ವಲ್ಪ ಸರಿ ಹೇಳಣ್ಣ.
ಸರಿ ಸರಿ, ವಿಡಿಯೋ ಮಾಡ್ತಾರೆ ಸರಿ ಅಕ್ಕ.
ಸರಿ, ಕರೆಕ್ಟ್ ಅದ.